ಈ ವಾರದ ವೈಷ್ಣವ ಸದಾಚಾರ ಬಂದು ಬಿಹೇವಿಯರ್, ನಮ್ಮ ನಡವಳಿಕೆ ಹೇಗಿರಬೇಕು ಅಂತ. ನಾವು ಮೊದಲನೇದಾಗಿ ನಾವು ಭಕ್ತರು ಅನ್ನೋದನ್ನ ಯಾವತ್ತೂ ಮರಿಬಾರ್ದು. ಮತ್ತು ಎಲ್ಲ ಜೀವಿಗಳು ಭಗವಂತನ ಮಕ್ಕಳೇ. ಇದನ್ನು ತಿಳ್ಕೊಂಡು ಯಾರಿಗೂ ಸಹ ನಾವು ನೋವುಂಟು ಮಾಡಬಾರ್ದು. ಅದೇ ರೀತಿ ಎರಡನೇದಾಗಿ ಬಂದರೆ ನಾವು ಯಾವಾಗಲೂ ಸಾಧಾರಣವಾಗಿರಬೇಕು ಮತ್ತು ಆಡಂಬರ ಜೀವನ ಮಾಡಬಾರ್ದು. ಹೀಗೆ ನಾವು ಯಾವಾಗಲೂ ಈ ಲೆದರ್ ಜಾಕೆಟ್ಸು ಅದೆಲ್ಲ ಯೂಸ್ ಮಾಡೋದು ಕಮ್ಮಿ ಮಾಡಬೇಕು. ಯಾಕಂದರೆ ಇದು ಪ್ರಾಣಿ ಹಿಂಸೆಯಿಂದ ಬಂದಿರೋ ವಸ್ತುಗಳು. ಹಾಗೆ ನಾವೆಲ್ಲರಿಗೂ ಗೌರವ ಕೊಟ್ಟು ಮಾತಾಡಬೇಕು. ಆದಷ್ಟು ಜಗಳ ಮಾಡಬಾರ್ದು. ಮತ್ತು ಜಗಳ ಆಡುವ ಸ್ಥಳದಲ್ಲಿ ನಾವು ಅಲ್ಲಿ ನೋಡಿ ಟೈಮ್ ವೇಸ್ಟ್ ಮಾಡಬಾರ್ದು. ನಾವು ಇವಾಗ ಎಲ್ಲಾದರೂ ಓಡಾಡುವಾಗ ಕಾಲು ಜಾರಿ ಬಿದ್ದರೆ ಅಲ್ಲಿ ಬಲಗೈಯಿಂದ ನಾವು ನಮಸ್ಕರಿಸಬೇಕು. ಮತ್ತು ನಾವು ಯಾವತ್ತೂ ಒಂದು ತಿಳ್ಕೊಬೇಕು ಅಂದರೆ ಏಕವಚನದಲ್ಲಿ ಮಾತಾಡಬಾರ್ದು ಯಾರಿಗೂ, ಎಲ್ಲರಿಗೂ ಮಾತಾಜಿ ಪ್ರಭು ಅಂತಲೇ ಕರಿಬೇಕು. ಹರೇ ಕೃಷ್ಣ.